ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಏನು ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗಳಿಗೆ ಏನಿದ್ದಲ್ಲ, ಇದೇ ಹುದ್ದೆಗೆ ಸಂಬಂಧಿಸಿದಂತೆ ಈಗ already one is to five physical ಲಿಸ್ಟನ್ನು ಬಿಟ್ಟಿದ್ರು ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ, ಒನ್ ರೆಸ್ಟ್ ಟು ಫೈವ್ಗೆ ಸಂಬಂಧಿಸಿದಂತೆ ಎರಡನೇ ಫಿಸಿಕಲ್ ಲಿಸ್ಟನ್ನು ಕೂಡ ಬಿಡ್ತಾರಂತಲೇ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದೇ ರೀತಿ ಎರಡನೇ ಲಿಸ್ಟನ್ನು ಬಿಟ್ಟರೆ ಅರವತ್ತು, ಎಪ್ಪತ್ತು, ಎಂಬತ್ತು ಆದರೆ ಏನಾದರೂ ಚಾನ್ಸ್ ಸಿಗುತ್ತಾ ಅಂತ ಅದನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳಿದ್ರಿ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಮು- ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ, ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಿದರೆ ಸ್ನೇಹಿತರೆ, ಇಲ್ಲಿ ಮಾಸಿಕ ವೇತನ ಬರೋಬ್ಬರಿ ಐವತ್ತು ಸಾವಿರಕ್ಕಿಂತ ಹೆಚ್ಚಿದೆ. ಇಲ್ಲಿ K P T C L ಹುದ್ದೆಗಿಂತ ಇದು ಬೆಸ್ಟ್ ಹುದ್ದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ಸಿಲೆಬಸ್ಸಲ್ಲಿರುವ ಜಿ ಕೆ ಸೈನ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಎಕ್ಸಾಮ್ ಮುಗಿಯುವವರೆಗೂ ಕೂಡ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತಾವೆ. ವಿತ್ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಪಡೆಯಬಹುದಾಗಿರ್ತದೆ ಸ್ನೇಹಿತರೆ. ಇವರು ನಿಮಗೆ ಕೇವಲ ಎರಡು ನೂರು ರೂಪಾಯಿಗೆ ಎಲ್ಲ ಪಿ ಡಿ ಎಫ್ಗಳನ್ನು ಕೂಡ ಕಳಿಸ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದಾಗಿರ್ತದೆ. ಬನ್ನಿ ಸ್ನೇಹಿತರೆ, ಆಗಿದ್ದರೆ ಟಾಪಿಕನ್ನು ನೋಡೋಣ. ಸ್ನೇಹಿತರೆ, K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಏನು ಹುದ್ದೆಗಳಿದೆಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ, ಸೆಕೆಂಡ್ ಲಿಸ್ಟನ್ನು ಯಾವಾಗ ಬಿಡ್ತಾರೆ ಅಥವಾ ಬರುತ್ತೋ ಇಲ್ಲೋ, ನಮ್ದು ಈಗ ಎಪ್ಪತ್ತು ಪರ್ಸೆಂಟ್ ಆಗಿದೆ, ಅದೇ ರೀತಿ ಎಂಬತ್ತಾಗಿದೆ, ನಮ್ಮದು ಈ ಸಾರಿ ಆದರೂ ಲಿಸ್ಟಿಗೆ ಕುಂದಿರೋದ್ರಿಂದ ಕೇಳಾಕತ್ತಿದ್ರಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಿಮ್ಮದು ಎಪ್ಪತ್ತಾಗಿರಲಿ, ಎಂಬತ್ತಾಗಿರಲಿ ಸ್ನೇಹಿತರೆ, ಇಲ್ಲಿ ಮೇನ್ ನಿಮಗೆ ಬೇಕಾಗಿರೋದು ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಕೂಡ ನೋಡಿರ್ಬೋದು ನೀವು. ಇಲ್ಲಿಗೆ ಕೇವಲ.
ಮೂವತ್ತೆಂಟು, ನಲವತ್ತೆರಡು, ನಲ್ವತ್ತು ಈ ರೀತಿ ಅಂಕಗಳನ್ನ ತೆಗೆದುಕೊಂಡು ಕೂಡ ಇಲ್ಲಿ ಆಯ್ಕೆಯಾದವರು ಕೂಡ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ನಿಮ್ದು ಇಂಪಾರ್ಟೆಂಟ್ ಏನಪ್ಪ, ಮೀಸಲಾತಿ ಮೇಲೆ ಡಿಪೆಂಡ್ ಆಗಿರ್ತದೆ. ಅದರಲ್ಲಿ ಈಗ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಎಲ್ಲರದು ಕೂಡ ನೈಂಟಿ ಪ್ಲಸ್, ನೈಂಟಿ ಪ್ಲಸ್ ಅನ್ನೋಕ್ಕಿಂತ ನೈಂಟಿ ಫೈವ್ ಪ್ಲಸ್ ಅನ್ನೋದು ಜಾಸ್ತಿ. ಅದಕ್ಕಾಗಿ ಸ್ನೇಹಿತರಲ್ಲಿ ಮೀಸಲಾತಿ ಏನಾದರೂ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ಈ ರೀತಿ ನಿಮ್ಮದು ಕಡಿಮೆ ಕಟಾಪಿ ನಿಂದಿರ್ತದೆ. ಅದರಲ್ಲೂ ಈಗ ಪಿ ಎಚ್ ಇದ್ದರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಏನಿದ್ರಲ್ಲ, ಇವ್ರದ್ದು ಇದಕ್ಕೆ ಸಂಬಂಧಿಸಿದಂತೆ ಎರಡನೇ ಲಿಸ್ಟ್ ಬರುತ್ತೆ ಇಲ್ಲ ಅಂತ ನಾನು ಹೇಳ್ತೀನಿ ನೋಡಿ ಸ್ನೇಹಿತರ. ಮೊದಲಿಗೆ ಸ್ನೇಹಿತರೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರದ್ದು ಈಗ ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಈಗ ಒನ್ ರೆಸ್ಟು ಫೈವ್ಗೆ ಎಲ್ಲ ಆಯ್ಕೆ ಆಗಿದ್ರಲ್ಲ, ಎಲ್ಲ ಅಭ್ಯರ್ಥಿದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡ್ತಾಯಿದ್ದಾರೆ. ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ನಿಮ್ದು ಏನಾದರೂ ಏನು ಫೇಕ್ ಡೀಟೇಲ್ಸ್ ಏನಾದರೂ ಕೊಟ್ಟ ಅಭ್ಯರ್ಥಿಗಳು ಜಾಸ್ತಿ ಜ ಸಂಖ್ಯೆಯಲ್ಲಿ ಇದ್ರಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಏನಾದರೂ, ಯಾಕಂದ್ರೆ ಅವರು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಡಿಜಿಟಲ್ ಏನು ಡಿಜಿಲಾಕರಲ್ಲಿ ಕೂಡ ಚೆಕ್ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಮತ್ತೆ ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಫಿಸಿಕಲಲ್ಲಿ ಏನಾದರೂ ಫೇಲ್ ಆದ್ರೆ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆದ್ರೆ ಅಂದ್ರೆ ನಿಮ್ಮದು ಎರಡನೇ ಲಿಸ್ಟನ್ನು ಬಿಡ್ತಾರೆ. ಸ್ನೇಹಿತರೆ, ಪಿ ಎಚ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರದ್ದು ಏನೈತೆ ನೋಡ್ರಿ, ಈ ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಈ ಲಿಸ್ಟಿಗೆ ಕುಂದರ್ಸ್ಬೇಕಂತೇಳಿ ಅನ್ನೋ ಕಾರಣಕ್ಕಾಗಿ ಏನು ಮಾಡಿರ್ತಾರೆ ಅಂದ್ರೆ ಫೇಕ್ ಫೇಕ್ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಇವ್ರೀಗ ಅಪ್ಲಿಕೇಶನ್ನ ಹಾಕಿರ್ತಾರೆ. ಅದಕ್ಕಾಗಿ ಇಲಾಖೆದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರನ್ನ ಫಿಸಿಕಲ್ಗೂ ಮುಂಚೆನ ಇವ್ರದ್ದು ಸರಿಯಾಗಿ ಹ್ಯಾಂಡಿಕ್ಯಾಪ್ಟ್ ಅದಾರಿಲ್ಲ ಅಂತೇಳಿ ಒಂದು ಸಾರಿ ಚೆಕ್ ಮಾಡಿಸ್ತಾರೆ, ಮೆಡಿಕಲ್ ಚೆಕ್ ಮಾಡಿಸ್ತಾರೆ. ಇಂಥ ಸಂದರ್ಭದಲ್ಲಿ ಜಾಸ್ತಿ ಜನ ಏನಾದರೂ ಮೆಡಿಕಲಲ್ಲಿ ಫೇಲ್ ಆದ್ರಪ್ಪ ಅಂದ್ರೆ ಅವಾಗ ಇವ್ರದ್ದು ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಎರಡನೇ ಲಿಸ್ಟ್ ಕೂಡ ಬರ್ತದೆ. ಎರಡನೇ ಲಿಸ್ಟ್ ಎದಕ್ಕೆ ಬರುತ್ತಂತ ಇಲ್ಲಿ ಕಾರಣ ಕೂಡ ಗೊತ್ತಾಯ್ತು ಅಂತ ಅನ್ಕೋತೀನಿ. ಆದರೆ ಇಲ್ಲಿ ಜಾಸ್ತಿ ಜನ ಫೇಲ್ ಆಗೋದು ಡೌಟ್, ಯಾಕಂದ್ರೆ ಒನ್ ರೆಸ್ಟು ಫೈವ್ ಬಿಟ್ಟಿರ್ತಾರೆ. ಒನ್ ರೆಸ್ಟು ಫೈವ್ ಬಿಟ್ಟಾಗ ಇಲ್ಲಿ ಒಂದು ಹುದ್ದೆಗೆ ಐದು ಜನ ಅಂತರೂ ಆಯ್ಕೆ ಮಾಡ್ಕೊಂಡಿರ್ತಾರೆ. ಒಂದು ಹುದ್ದೆಗೆ ಇಲ್ಲಿ ಭಾಳ ಆದ್ರೆ ಮೂರು ಜನ ಆದರೂ ಕೂಡ ಫೇಲ್ ಆಗ್ಬೋದು. ಮೂರು ಜನ ಫೇಲ್ ಆದ್ರೆ ಮತ್ತು ರನ್ನಿಂಗಲ್ಲಿ ಐತೆ ಅಥವಾ ಫಿಸಿಕಲಲ್ಲಿ ಏನಾದರೂ ಜಾಸ್ತಿ ಜನ ಫೇಲ್ ಆದರೆ ಇವ್ರದ್ದು ಕೂಡ ಒನ್ ರೆಸ್ಟು ನೆಕ್ಸ್ಟ್ ಎರಡನೇ ಫಿಸಿಕಲ್ ಕೂಡ ಲಿಸ್ಟ್ ಕೂಡ ಬರ್ತದೆ. ಆದರೆ ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನು, ಅದೇ ರೀತಿ ಮೆಡಿಕಲ್ ಚೆಕಪ್ಪು ವಿತ್ ಮತ್ತು ಇಲ್ಲಿ ಫಿಸಿಕಲ್ ಇವೆಲ್ಲವೂ ಕೂಡ ಕನ್ಸಿಡರ್ ಮಾಡಿದ ಮೇಲೆ ನಿಮ್ಮದು ಎರಡನೇ ಲಿಸ್ಟ್ ಬರೋದು ನಿಶ್ಚಿತ ಆಗುತ್ತೆ ಇಲ್ವ ಅಂತೇಳಿ ಹೇಳ್ಬೋದು. ಆದರೆ ಇದುವರೆಗೂ ಕೂಡ ಇಲ್ಲಿ ಹೇಳೋಕ್ಕಾಗಲ್ಲ. ಅದೇ ರೀತಿ ನಿಮ್ಮದು ಯಾವುದೇ ರೀತಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಲ್ಲ ಅಂಥ ಅಭ್ಯರ್ಥಿಗಳದ್ದು ಏನಾದರೂ ಎರಡನೇ ಲಿಸ್ಟ್ ಬರುತ್ತಂತ ಕೇಳಾಕತ್ತೀರಿ ಸ್ನೇಹಿತರಲ್ಲಿ. ಯಾವುದೇ ಕಾರಣಕ್ಕೂ ನಿಮ್ಮದು ಎರಡನೇ ಲಿಸ್ಟ್ ಬರೋದು ತುಂಬ ಡೌಟ್ ಇರ್ತದೆ. ಯಾಕಪ್ಪ ಎರಡನೇ ಲಿಸ್ಟ್ ಬರೋದು ತುಂಬ ಡೌಟ್ ಅಂದ್ರೆ ಇಲ್ಲಿ ಒನ್ ರಷ್ಟು ಫೈ ಒನ್ ರಷ್ಟು ಪಾಯನ್ನು ಬಿಟ್ಟಾಗ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಹಾಕಿ ಪಾಸ್ ಸಾರಿ ಪಾಸ್ ಹಾಕ್ಯಾರ. ಯಾಕಪ್ಪ ಅಂದ್ರೆ ಎಲ್ಲರೂ ಆಲ್ಮೋಸ್ಟ್ ಕೊರೋನಾ ಬ್ಯಾಚ್ನಲ್ಲಿ ಪಾಸಾದ ಅಭ್ಯರ್ಥಿಗಳು ಇರ್ತೀರ, ಅದಕ್ಕಾಗಿ ನಿಮ್ಮದು ಸ್ಕೋರ್ ಕೂಡ ಹೈ ಇರ್ತದೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಭಾಳ ಆದ್ರೆ ನೂರಕ್ಕೆ ಒಬ್ಬ ಜನ ಆಗ್ಬೋದು, ಭಾಳ ಆದ್ರೆ ಈ ರೀತಿ ಆಗ್ಬೋದು ಅಥವಾ ಸಾವಿರಕ್ಕೆ ಒಬ್ಬ ಆಗ್ಬಾರ್ದು. ಇದಕ್ಕಿಂತ ಯಾವುದೇ ರೀತಿಯ ಇಲಾಖೆಯಂತ್ರ ಏನು ಫಿಸಿಕಲ್ ನಡೆಸ್ದಲ್ಲಿ ಇದಕ್ಕೆ ಯಾವುದೇ ರೀತಿಯ ವ್ಯತ್ಯಾಸ ಏನು ಉಂಟಾಗಲ್ಲ.
ಅದೇ ರೀತಿ ಈಗ ನೆಕ್ಸ್ಟ್ ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಯ್ತು. ನೆಕ್ಸ್ಟ್ ನಿಮ್ದಿರೋದು physical. Physical one is to five physical ಇರ್ತದೆ. ಇದು ಮೊದಲಿಗೆ ಫಿಸಿಕಲ್ ಏನೇ ಇರ್ತದಪ್ಪ ಅಂದ್ರೆ ಕಂಬ ಹತ್ತೋದು ಇರ್ತದೆ, ಎಂಟುನೂರು ಮೀಟರ್ ರನ್ನಿಂಗ್, ಟೈಮ್ ಕೂಡ ಜಗ್ಗೈತಿ, ಮೂರು ನಿಮಿಷ ಐತಿ. ಅದೇ ರೀತಿ ನಮ್ಮ ಮತ್ತೆ ಒನ್ನೂರು ಮೀಟರ್ ರನ್ನಿಂಗ್ ಇದು ಹದಿನಾಲ್ಕು ಸೆಕೆಂಡ್ ಅದ, ಸ್ಕಿಪ್ಪಿಂಗ್ ಅದ, ಒಂದು ನಿಮಿಷದಲ್ಲಿ ಐವತ್ತು ಸ್ಕಿಪ್ಪಿಂಗ್ ಮಾಡಬೇಕು, ಗುಂಡು ಎಸೆತ. ಇದು ಆಲ್ಮೋಸ್ಟ್ ಆಗಿ ಎಲ್ಲ ಈಜಿ ಕೂಡ ಇರ್ತಾವೆ, ಯಾವುದೇ ರೀತಿಯಲ್ಲಿ ಫೇಲ್ ಆಗೋದು ಚಾನ್ಸೇ ಇರಲ್ಲ, ಯಾಕಂದರೆ ಎಲ್ಲ ಕೂಡ ಈಜಿನ. ಒಬ್ಬ ವ್ಯಕ್ತಿ ಒಂದು ಮಂತ್ ಏನಾದರೂ ಫಿಸಿಕಲ್ ಪ್ರಾಕ್ಟೀಸನ್ನು ಮಾಡಿದರೆ ಎಂಟುನೂರು ಮೀಟರ್ ಆರಾಮಾಗಿ ಓಡ್ತಾನೆ. ಅದೇ ರೀತಿ ಒನ್ನೂರು ಮೀಟ್ರ್ ಕೂಡ ಹದಿನಾಲ್ಕು ಸೆಕೆಂಡ್ದಾಗ ಆರಾಮಾಗಿ ಕವರ್ ಮಾಡ್ತಾನೆ. ಜಾಸ್ತಿ ಪ್ಯಾಟ್ ಇದ್ನಂದ್ರೆ ಅಷ್ಟೆ. ಇಲ್ಲಿ ಪ್ಯಾಟ್ ಇದ್ದಾರ ಅನ್ನೋಕ್ಕಿಂತ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಮ್ದು ಸ್ಕೋರ್ ಜಾಸ್ತಿನೇ ಅದ, ನೈಂಟಿ ಫೈವ್ ಆಗಿದೆ. ಹೆಂಗೂ ಎಕ್ಸಾಮ್ ನಡೆಯಲ್ಲ ಅಂತ ಕನ್ಫರ್ಮ್ ಆಗ್ತದೆ ಈಗ. ಯಾಕಂದರೆ ಇಂಧನ ಸಚಿವರು ಆಲ್ರೆಡಿ ಹೇಳಿಬಿಟ್ಟಾರೆ ಇದಕ್ಕೆ ಎಕ್ಸಾಮ್ ಆಗಲ್ಲ ಅಂತೇಳಿ. ಏನೋ ಇದನ್ನು ಮಾಡಿದ್ರು ಕೂಡ ಹೋರಾಟ ಮಾಡಿದ್ರು ಕೂಡ ಆಗಲ್ಲ ಅಂತೇಳಿ ತಿಳ್ಕೊಂಡು ಆಲ್ರೆಡಿ ಪ್ರಾಕ್ಟೀಸನ್ನು ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಾರೆ. ಇಲ್ಲಿ ಮುಖ್ಯವಾಗಿ ನೀವೇನಾದರೂ ಕಂಬ ಹತ್ತೋದ್ರಲ್ಲಿ ಒಂದು ಫೇಲ್ ಆದ್ರಂದ್ರೆ ಅಷ್ಟೇ ನಿಮ್ದು ಇಲ್ಲಿ ಮುಂದಿನ ಫಿಸಿಕಲ್ಗೆ ತೊಂದರೆ ಆಗ್ತದೆ. ಯಾಕಂದ್ರೆ ಇಲ್ಲಿ ಕಂಬ ಹತ್ತಿರ ಫೇಲ್ ಆದ್ರಂದ್ರೆ ನೆಕ್ಸ್ಟ್ ಏನು ಫಿಸಿಕಲ್ ನಡೀತಲ್ಲ ಅವು ಯಾವುದೇ ಕಾರಣಕ್ಕೂ ಕೂಡ ನಡೆಯೋದಿಲ್ಲ. ಇಲ್ಲಿ ಕಂಬ ಹತ್ತೋದ್ರಲ್ಲಿ ಫೇಲ್ ಆಗೋದು ಜಾಸ್ತಿ ಅಂತ ಜನಪ್ಪ ಅಂದ್ರೆ ಕೇವಲ ಮಹಿಳೆಯರು ಜಾಸ್ತಿ ಫೇಲ್ ಆಗ್ತಾರೆ. ಈಗ ಒನ್ ರಷ್ಟು ಪಾಯ್ ಇದಪ್ಪ ಅಂದ್ರೆ ಇದರಲ್ಲಿ ಮಹಿಳೆಯರು ಇಬ್ಬರು ಇದ್ದಾರಂದ್ರೆ ಬಾದ್ರೆ ಎರಡು ಜನ ಫೇಲ್ ಆಗ್ತಾರೆ, ಉಳಿದಿದ್ದ ಪುರುಷರೆಲ್ಲರೂ ಕೂಡ ಪಾಸ್ ಆಗ್ತಾರೆ. ಅದಕ್ಕಾಗಿ ನಿಮ್ದು ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ ಎರಡನೇ ಲಿಸ್ಟನ್ನು ಬಿಡ್ತಾರೆ ಅಂದ್ರೆ ಸ್ನೇಹಿತರೆ ನಿಮ್ದು ಯಾವುದೇ ಕಾರಣಕ್ಕೂ ಎರಡನೇ ಲಿಸ್ಟ್ ಬರೋದು ತುಂಬಾ ಡೌಟು, ರಿಯರ್ ಅಂತಲೇ ಹೇಳ್ಬೋದು, ಇಲ್ಲ ಅಥವಾ ಬರಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಂದರಷ್ಟು ಪಾ ಎಲ್ಲ ಈಜಿ ಕೂಡ ಅದಾವು, ಇಂಥದ್ರಲ್ಲಿ ನಿಮ್ಮದು ಎರಡನೇ ಲಿಸ್ಟ್ ಬರುತ್ತೆ ಅನ್ನೋದು ಭಾಳ ರಿಯರ್. ಬಂದರೂ ಕೂಡ ಒಂದು ಪೋಸ್ಟಿಗೆ ಎರಡು ಪೋಸ್ಟಿಗೆ ಅಷ್ಟೇ ಬರ್ತದೆ. ಕೇವಲ ಐದರಿಂದ ಹತ್ತು ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಹಾಕಿರ ಅಂದ್ರೆ ಬೆರಳೆಣಿಕೆ ಅಭ್ಯರ್ಥಿಗಳು ಮಾತ್ರ ಹಾಕಿರಿ. ಸ್ನೇಹಿತರಲ್ಲಿ ಯಾವುದೇ ಕಾರಣಕ್ಕೂ ಈ ಹುದ್ದೆಗಳ ಮೇಲೆ ಇನ್ನು ಹೋಪನ್ನು ತೆಗೆದುಬಿಡ್ರಿ. ಇದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ಇನ್ನೊಂದು ವಿಭಾಗದಲ್ಲಿ ನೋಡೋದಾದರೆ ಇವತ್ತು ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ನಿಂತರ ಒಂದು ಅಪ್ಡೇಟ್ ಕೂಡ ಬರೋದಿದೆ. ಲಾಯರ್ಗೆ ಸಂಬಂಧಿಸಿದ ಎಲ್ಲ ಒದಗಿಸಿದ ದಾಖಲಾತಿಗಳನ್ನು ಇವತ್ತು ಲಾಯರ್ ಪರಿಶೀಲಿಸಿ ಮತ್ತು ವಿಡಿಯೋ ಕಾನ್ಫರೆನ್ಸಲ್ಲಿ ಹೇಳ್ತಾರೆ, ಗೂಗಲ್ ಫಾರ್ಮನ್ನು ಬಿಡ್ತೀವಿ ಅಂತ ಕೂಡ ತಿಳಿಸಿರ್ತಾರೆ. ನೀವೇನಾದರೂ ಈ ಹುದ್ದೆಗಳಿಗೆ ಆಯ್ಕೆ ಆಗಲೇಬೇಕು ಅನ್ನೋರು ಇದ್ರಪ್ಪ ಅಂದ್ರೆ, ಎಕ್ಸಾಮ್ ಮಾಡಿಸ್ಲೇಬೇಕು ಅನ್ನೋರು ಇದ್ರಂದ್ರೆ ಪ್ರತಿಯೊಬ್ಬರು ಕೂಡ ಕರ್ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಕ್ಕೆ ಸೇರಿ ಅಲ್ಲಿ ಮತ್ತೊಂದು ಗ್ರೂಪನ್ನು ಮಾಡಲಾಗಿದೆ. ಅಲ್ಲಿಗೆ ಆಲ್ರೆಡಿ ಸಾವಿರ ಅಭ್ಯರ್ಥಿಗಳು ಕೂಡ ಇರ್ತಾರೆ. K P T C L exam ಮಾಡಿಸ್ಬೇಕಂತೇಳಿ ಇರುವ ಅಭ್ಯರ್ಥಿಗಳು. ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ಪುರಾವೆಗಳನ್ನ ಅವರು ಕೂಡ ಕಲೆಕ್ಟ್ ಮಾಡಕತ್ತಾರೆ. ಅದ್ರ ಜೊತೆಗೆ ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳು ಇದ್ದಪ್ಪ ಅಂದ್ರೆ ನಾವು ಕೂಡ ಎಕ್ಸಾಮನ್ನು ಮಾಡಿಸ್ಬೇಕು ಅನ್ನೋರು ಏನರ ಇದ್ರಂದ್ರೆ ಆದಷ್ಟು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಕ್ಕೆ ಸೇರಿ ಗ್ರೂಪಿಗೆ ಸೇರಿ ಗ್ರೂಪ್ ಸೇರಿ ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಏನಾದರೂ ಅಂತ ಆಲ್ರೆಡಿ ನೋಡಿದ್ರಿ. ಕೆ ಪಿ ಎಸ್ ಸಿ ಅಂತ ನಡೆದ ಕೆ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ರೀತಿ ದೊಡ್ಡ ಹೋರಾಟ ನಡೀತಂದ್ರೆ ಆ ರೀತಿ ಏನಾದರೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಏನಾದರೂ ಆಯ್ತಂದ್ರೆ ನಿಮ್ಮದು ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಕತ್ತೀರಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ್ದು ನಿಮ್ದು ಇದಕ್ಕೆ ಸಂಬಂಧಿಸಿದಂತೆ ಗ್ರೂಪಿನ ಲಿಂಕ್ ಇರ್ತದೆ, ಟೆಲಿಗ್ರಾಮ್ ಗ್ರೂಪು. ಅದರಲ್ಲಿ ನೆಕ್ಸ್ಟ್ ಮತ್ತೆ K P T C L ಅಂತ ಹೊಸ ಗ್ರೂಪ್ ಇರ್ತದೆ. ಆಗಾಗ ಲಿಂಕ್ ಕೂಡ ಶೇರ್ ಮಾಡ್ತಿರ್ತಾರೆ, ನೀವು ಕೂಡ ಹೋಗಿ ಜಾಯ್ನ್ ಆಗ್ಬೋದು. ಈ ಜಾಯ್ನ್ ಆಗೋ ಉದ್ದೇಶ ಏನಪ್ಪ ಅಂದ್ರೆ, ನೀವು ಕೂಡ ಎಕ್ಸಾಮನ್ನು ಮಾಡ್ಲಿಕ್ಕೆ ನಿಮ್ಮ ಕಡೆ ಇರೋ ಪುರಾವೆಗಳನ್ನ ಅಥವಾ ದಾಖಲಾತಿಗಳನ್ನ ನೀವೇನಾದ್ರೂ ಸಲ್ಲಿಸಿದ್ರಪ್ಪ ಅಂದ್ರೆ ಅದು ಕೂಡ ವಾದವನ್ನು ಮಾಡಲು ಕೂಡ ಇಲ್ಲಿ ಹೆಲ್ಪ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘಕ್ಕೆ ಸೇರಿ ನೀವು ಕೂಡ ಎಕ್ಸಾಮನ್ನು ಮಾಡಿಸ್ಬೇಕನ್ನೋರು ಇದ್ರಂದ್ರೆ ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಸೇರಿ ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿರಿ. ದೊಡ್ಡ ಮಟ್ಟದಲ್ಲಿ ಹೋರಾಟನ ಮಾಡಿದರೆ ಎಕ್ಸಾಮ್ ಆಗೋ ಸಾಧ್ಯತೆ ಇರ್ತದೆ. ನಿಮ್ದು ಇಲ್ಲಿ ಇದಕ್ಕೆ ನೋಡ್ಕೊಂಡಿರ್ಬೋದು, ಮಾರ್ಚ್ ಮಾರ್ಚ್ ಹತ್ತನೇ ತಾರೀಕುವರೆಗೂ ಇದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಇದೆ. ಇದರ ಒಳಗಡೆ ನೀವು ಏನಾದರೂ ಮಾಡಿದರೆ ನಿಮ್ಗೆ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ವಕೀಲ ನಿರ್ಧಾರ ಇವತ್ತು ರಾತ್ರಿ ಕೂಡ ತಿಳಿಸ್ತಾರೆ ಅವರು. ಅದಕ್ಕೆ ಸಂಬಂಧಿಸಿದ ವಿಡಿಯೋ ಕಾನ್ಫರೆನ್ಸ್ ಇತ್ತು, ಅದು ಕೂಡ ಮುಗ್ದತ್ತೀಗ. ಅದಕ್ಕೆ ಸಂಬಂಧಿಸಿದ ಅವರು ಮಾಹಿತಿಯನ್ನು ಕೊಟ್ರಂದ್ರೆ ಎಕ್ಸಾಮ್ ಆಗುತ್ತೆ ಇಲ್ವ ಅಂತ ಅವರೆಲ್ಲ ಸ್ಟೇ ಆದರೂ ಕೂಡ ಅಥವಾ ಪೀಲ್ ಅಪೀಲ್ ಆದರೂ ಕೂಡ ಮಾಡೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇನ್ನೂವರೆಗೂ ಕೂಡ ನಿಮಗೆ ಚಾನ್ಸ್ ಐತಿ. ಎಲ್ಲರೂ ಕೂಡ ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಸರ್ ಸ್ವಲ್ಪ ಕಾಂತಕುಮಾರ್ ಸರ್ ಜೊತೆ ಮಾತಾಡಿ ನೀವು ಕೂಡ ಹೋರಾಟನ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಪ್ಪದೇ ಎಲ್ಲರೂ ಕೂಡ ಇದಕ್ಕೆ ಸಂಬಂಧಿಸಿದ ನಿಮ್ಮ ಅನಿಸಿಕೆ ಏನಿರ್ತದಲ್ಲ, ಎಕ್ಸಾಮ್ ಆಗಬೇಕೋ ಬೇಡವೋ ಅಥವಾ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದಕ್ಕೆ ಸಂಬಂಧಿಸಿದಂತೆ ನಾವು ಕೂಡ ನಿಮಗೆ ಯೂಟ್ಯೂಬ್ ಮುಖಾಂತರ ಸಪೋರ್ಟನ್ನು ಮಾಡ್ತೀವಿ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.